ರಾಜ್ಯದ ಅತ್ಯಂತ ಪ್ರಮುಖ ದೊಡ್ಡ ಸುದ್ದಿ ಅಂದ್ರೆ ಭ್ರೂಣ ಹತ್ಯೆ. ಈ ಭ್ರೂಣ ಹತ್ಯೆ ಪ್ರಕರಣ ಏನಿದೆ ರಾಜ್ಯದಲ್ಲಿ ದೊಡ್ಡ ಸಂಚಲನವನ್ನೇ ಸೃಷ್ಟಿ ಮಾಡ್ತು. ಅದರಲ್ಲೂ ಕೂಡ ಕೆಲವೊಂದಿಷ್ಟು ಮಂದಿ ರೆಡ್ ಹ್ಯಾಂಡ್ ಆಗಿ ಈ ಭ್ರೂಣ ಹತ್ಯೆ ಕೇಸ್ನಲ್ಲಿ ಸಿಕ್ಕಾಕೊಂಡ್ರು. ಈ ಬಗ್ಗೆ TV9 ಒಂದು ವಿಸ್ತೃತವಾದಂಥ ಸುದ್ದಿಯನ್ನ ಕೂಡ ಮಾಡಿತ್ತು. ಈ ಸುದ್ದಿ ಇವತ್ತು ವಿಧಾನ ಮಂಡಲದಲ್ಲೂ ಕೂಡ ಪ್ರತಿಧ್ವನಿಸಿತು. ವಿಪಕ್ಷ ಪ್ರಮುಖವಾಗಿ ಭ್ರೂಣ ಹತ್ಯೆಗೆ ಸಂಬಂಧಪಟ್ಟಂತೆ ಒಂದು SIT ತನಿಖೆ ಆಗಬೇಕು ಅಂತ ನೇರವಾದಂಥ ಬೇಡಿಕೆಯನ್ನು ಇಟ್ಟರೆ, ಅತ್ತ ಸರ್ಕಾರ ಮುಂದಿನ ಅಧಿವೇಶನದ ಒಳಗೆ ಒಂದು ಹೊಸ ವಿಧೇಯಕವನ್ನೇ ತರ್ತೀವಿ ಅನ್ನುವಂಥ ಭರವಸೆಯನ್ನ ಕೂಡ ಕೊಟ್ಟಿದ್ದಾರೆ. ಹಾಗಾದ್ರೆ ಇವತ್ತು ವಿಧಾನಮಂಡಲದಲ್ಲಿ ಭ್ರೂಣ ಹತ್ಯೆ ಯಾವ ರೀತಿ ಸದ್ದು ಮಾಡ್ತು, ಅದು ಹೇಗೆ ಪ್ರತಿಧ್ವನಿಸ್ತು ನೋಡೋಣ ಬನ್ನಿ.
ರಾಜ್ಯದಲ್ಲಿ ತೀವ್ರ ಸಂಚಲನ ಮೂಡಿಸಿದ ಭ್ರೂಣ ಹತ್ಯೆಯ ಕೇಸ್ಗೆ ದೊಡ್ಡ ತಿರುವು ಸಿಕ್ಕಿದೆ. ಭ್ರೂಣ ಹತ್ಯೆ ಆರೋಪಿಗಳು ರೆಡ್ ಹ್ಯಾಂಡ್ ಆಗಿ ಸಿಕ್ಕಿದ್ದಾರೆ. ಅಲರ್ಟ್ ಆಗಿರುವ ಆರೋಗ್ಯ ಇಲಾಖೆ ಅಧಿಕಾರಿಗಳು ಆಸ್ಪತ್ರೆ ಸೀಸ್ ಮಾಡಿದ್ದಾರೆ. ಈ ಬಗ್ಗೆ TV9 ಬಿತ್ತರಿಸಿದ ಎಕ್ಸ್ಕ್ಲೂಸಿವ್ ವರದಿ ಇಂದು ವಿಧಾನಸಭೆ ಕಲಾಪದಲ್ಲೂ ಸದ್ದು ಮಾಡಿದೆ. ಖಾಸಗಿ ಆಸ್ಪತ್ರೆಯಲ್ಲಿ ಭ್ರೂಣ ಹತ್ಯೆ ಬಗ್ಗೆ TV9 exclusive ವರದಿ. ವಿಧಾನಸಭೆಯಲ್ಲೂ ಪ್ರತಿಧ್ವನಿಸಿದ TV9 ಭ್ರೂಣ ಹತ್ಯೆ ಅಭಿಯಾನ. ರಾಜ್ಯದಲ್ಲಿ ಹೆಣ್ಣು ಭ್ರೂಣ ಹಂತಕರ ಜಾಲದ ಬಗ್ಗೆ TV9 ನಿರಂತರ ವರದಿ ಬಿತ್ತರಿಸುತ್ತಿದೆ. ಈ ಮಧ್ಯೆ ನಿನ್ನೆ ತಿರುಮಲ ಶೆಟ್ಟಿಹಳ್ಳಿಯ ಎಸ್ಪಿಜಿ ಆಸ್ಪತ್ರೆಯಲ್ಲಿ ಭ್ರೂಣ ಹತ್ಯೆ ಮಾಡಿ ರೆಡ್ ಹ್ಯಾಂಡ್ ಆಗಿ ಸಿಲುಕಿದ್ರು. 16 ವಾರದ ಹೆಣ್ಣು ಭ್ರೂಣವನ್ನ ಹತ್ಯೆ ಮಾಡಿ ಕಸದ ರೀತಿ ಡಸ್ಟ್ಬಿನ್ಗೆ ಹಾಕಿದ್ರು. ಮಾಹಿತಿ ಪಡೆದು ಆಸ್ಪತ್ರೆಗೆ ದಾಳಿ ಮಾಡಿದ್ದ ಆರೋಗ್ಯ ಅಧಿಕಾರಿಗಳ ತಂಡ ಆಸ್ಪತ್ರೆ ವಿರುದ್ಧ ಕೇಸ್ ದಾಖಲಿಸಿದೆ. ಆಸ್ಪತ್ರೆ ಸೀಸ್ ಮಾಡಿದ್ದಾರೆ. ಆಸ್ಪತ್ರೆಯಲ್ಲಿದ್ದ ರೋಗಿಗಳನ್ನ ಬೇರೆ ಬೇರೆ ಆಸ್ಪತ್ರೆಗೆ ಶಿಫ್ಟ್ ಮಾಡಲಾಗಿದೆ. ಇನ್ನು ಭ್ರೂಣ ಹತ್ಯೆ ಪ್ರಕರಣ ಬಯಲಾಗ್ತಿದ್ದಂತೆ ವೈದ್ಯ ಶ್ರೀನಿವಾಸ್ ಎಸ್ಕೇಪ್ ಆಗಿದ್ದಾನೆ. ಇದೇ ವಿಚಾರ ಇಂದು ಸದನದಲ್ಲೂ ಪ್ರತಿಧ್ವನಿಸಿದೆ. ವಿಧಾನಸಭೆಯಲ್ಲೂ ಹೆಣ್ಣು ಭ್ರೂಣ ಹತ್ಯೆ ಕೇಸ್ ಪ್ರತಿಧ್ವನಿಸಿತು. ಬೆಂಗಳೂರಿನ ಹೆಣ್ಣು ಭ್ರೂಣ ಹತ್ಯೆ ಪ್ರಕರಣದ ಬಗ್ಗೆ ವಿಪಕ್ಷ ನಾಯಕ ಆರ್ ಅಶೋಕ್ ಪ್ರತಿಕ್ರಿಯಿಸಿದ್ದಾರೆ. ಈ ಬಗ್ಗೆ ಎಸ್ಐಟಿ ತನಿಖೆ ರಚಿಸಿ ತಪ್ಪಿತಸ್ಥರಿಗೆ ನೇಣು ಹಾಕಬೇಕು ಅಂತ ಒತ್ತಾಯಿಸಿದರು.
ಏನಾದ್ರೂ ಇದಕ್ಕೆ ಮರಣ ದಂಡನೆ ರೀತಿ ಶಿಕ್ಷೆ ಕೊಟ್ರೆ ಮಾತ್ರ ಇದನ್ನ ಬಚಾವ್ ಮಾಡಕ್ ಸಾಧ್ಯ ಇಲ್ಲ. ನಿನ್ನೆ ಆ ಬಿಲ್ ತಂದ್ರಲ್ಲ, ನಾವೆಲ್ಲ ಸ್ವಾಗತ ಮಾಡಿದ್ವಿ. ಅದರಿಂದ ಇಂಥವ್ರಿಗೆಲ್ಲ ನೇಣು ಹಾಕ್ಬೇಕು, ನೇಣು ಹಾಕ್ಬೇಕು. ನೇಣು ಹಾಕಿದ್ರೆ ಇಂಥವ್ರಿಗೆ ಬುದ್ಧಿ ಬರೋದು.
ಅಧ್ಯಕ್ಷರ, ಮರಣದಂಡನೆ ಒಬ್ಬ ಮಾತಾಡಿ ಮುಗಿಸ್ಲಿ.
ಆ ರೀತಿ ಕೆಲಸವನ್ನ ಸರ್ಕಾರ ಮಾಡ್ಬೇಕು.
ಸದನದಲ್ಲಿ ಮಾತನಾಡಿದ ಶಾಸಕಿ ಶಶಿಕಲಾ ಜೊಲ್ಲೆ ಕಳವಳ ವ್ಯಕ್ತಪಡಿಸಿದರು. ಇಡೀ ಜಗತ್ತಿನಲ್ಲಿ ದೇಶವನ್ನ ತಾಯಿಗೆ ಸಂಬೋಧಿಸುವ ಏಕೈಕ ದೇಶ ಭಾರತ. ಇಂಥ ಕೃತ್ಯಗಳು ಖಂಡನೀಯ. ಜಗತ್ತನ್ನೇ ನೋಡದ ಮಗುವಿನ ತಪ್ಪೇನಿದೆ ಅಂತ ಬೇಸರ ಹೊರ ಹಾಕಿದರು.
ಜಗತ್ತನ್ನ ನೋಡುವಂತ ಸಂದರ್ಭದಲ್ಲಿ ಅದನ್ನ ಗರ್ಭದಲ್ಲೇ ಕುತ್ತಿಗೆ ಹಿಸುಕಿ ಕೊಲ್ಲುವಂತಹ ಈ ಪರಿಸ್ಥಿತಿಯಲ್ಲಿ ಆ ಮಗುವಿನ ತಪ್ಪೇನಿದೆ ಅಧ್ಯಕ್ಷರೇ?
ಕಾಂಗ್ರೆಸ್ ಶಾಸಕಿ ರೂಪಾ ಶಶಿಧರ್ ವೈದ್ಯರ ವಿರುದ್ಧ ಹರಿಹಾಯ್ದರು. ವೈದ್ಯರು ಶಿಕ್ಷಿತ ಕ್ರಿಮಿನಲ್ಗಳ, ಅವರು ಓದಿಕೊಂಡಿರುತ್ತಾರೆ, ತಂದೆ ತಾಯಿಗೆ ತಿಳಿಸಿ ಹೇಳಬಹುದು ಅಲ್ವಾ ಅಂತ ಕಿಡಿಕಾರಿದರು. ತಾಯಿಗೆ ತನ್ನ ಮಗುವಿನ ರಕ್ಷಣೆ ಮಾಡೋದಕ್ಕೆ ಆಗದ ವ್ಯವಸ್ಥೆಯಲ್ಲಿದ್ದೇವೆ ಅಂತ ಆತಂಕ ಹೊರ ಹಾಕಿದರು.
ಡಾಕ್ಟರ್ಸ್ ಯಾರು? ಎಜುಕೇಟೆಡ್ ಕ್ರಿಮಿನಲ್ಸ್ ಡಾಕ್ಟರ್ಸ್ ಏನಾದ್ರೂ ಕೂಡ ಡಾಕ್ಟರ್ಸ್ ಕೂಡ ತಿಳುವಳಿಕೆ ಇರೋ ತಂದೆ ತಾಯಿಗೆ ಹೇಳ್ಬೋದಲ್ವಾ? ಓದಿಲ್ದೇ ಇರುವಂತ ತಂದೆ ತಾಯಿಗೆ ಹೇಳ್ಬೋದಲ್ಲ?
ಭ್ರೂಣ ಹತ್ಯೆ ಕುರಿತ ಚರ್ಚೆಗೆ ಆರೋಗ್ಯ ಸಚಿವ ದಿನೇಶ್ ಉತ್ತರಿಸಿದ್ದಾರೆ. ಗೃಹ ಇಲಾಖೆ ಜೊತೆ ಸಮನ್ವಯಕ್ಕೆ ಎಸಿಪಿ ಮಟ್ಟದ ಅಧಿಕಾರಿಗಳು ಇರಲಿದ್ದಾರೆ. ಕಠಿಣ ಕ್ರಮ ಕೈಗೊಳ್ಳಲು ಕಾನೂನಿಗೆ ತಿದ್ದುಪಡಿ ತರುತ್ತೇವೆ ಅಂತ ಭರವಸೆ ನೀಡಿದರು.
ಏನೇನು ಕ್ರಮಗಳು ತಗೊಳ್ತಕ್ಕಂಥದ್ದಕ್ಕೆ ಮುಂದಿನ ದಿವಸಗಳಲ್ಲಿ ನಾವು ಅವನ ನೀತಿಯನ್ನು ಕೂಡ ರೂಪಿಸ್ತೀವಿ. ಕಾನೂನುಗಳನ್ನು ಬದಲಾವಣೆ ತರ್ತಕ್ಕಂಥದ್ದು ಕೂಡ ನಾವು ಅಮೆಂಡ್ಮೆಂಟ್ಗಳನ್ನು ಕೂಡ ಪ್ರಪೋಸ್ ಮಾಡ್ತೀವಿ. ನಮ್ಮ ಕಾನೂನು ಸಚಿವರು, ನಾವು ಗೃಹ ಇಲಾಖೆ ಜೊತೆ ಸೇರಿಕೊಂಡು IPC amendments ಏನೇನು ತರಬೇಕು ಅದನ್ನು ಕೂಡ ತಗೊಂಡ್ಬರ್ತೀವಿ.
ದುರದೃಷ್ಟ, ಇಷ್ಟೊಂದು ಕಠಿಣವಾದಂಥ ಕಾನೂನಿದ್ದು, ಕಾಮನ್ ಸೆನ್ಸ್ ಇದ್ದು, ಕಲ್ತಂಥವ್ರು, ತಿಳಿದಂಥವ್ರು, ಡಾಕ್ಟರ್ಸ್ಗಳು ಈ ರೀತಿ ಮಾಡ್ತಾ ಇದ್ದಾರೆ ಅಂತಂದರೆ ನಿಜವಾಗ್ಲೂ ನಮಗೆ ಬಹಳಷ್ಟು ಖೇದ ಅನಿಸುತ್ತೆ.
TV9 ನಿರಂತರವಾಗಿ ರಾಜ್ಯದಲ್ಲಿ ಅವ್ಯಾಹತವಾಗಿ ನಡೆಯುತ್ತಿರುವ ಭ್ರೂಣ ಹತ್ಯೆ ಜಾಲದ ಹಿಂದೆ ಬಿದ್ದಿದೆ. ಇದೀಗ TV9 ವರದಿ ವಿಧಾನಸಭೆಯಲ್ಲೂ ಸದ್ದು ಮಾಡಿದೆ. ಭ್ರೂಣ ಹತ್ಯೆ ಸಂಬಂಧ ಕಾನೂನು ತಿದ್ದುಪಡಿ ಮಾಡಲು ಮುಂದಿನ ಅಧಿವೇಶನದಲ್ಲಿ ವಿಧೇಯಕ ಮಂಡಿಸಲಾಗುತ್ತೆ ಅಂತ ಸರ್ಕಾರ ಭರವಸೆ ನೀಡಿದೆ. Bureau report, TV9.